ಓ ನಿನ್ನೆ ಫುಲ್ಲು ಜೋರು ಮಳೆ ಇತ್ತು ನೈಟು, ಅದಕ್ಕೆ ಬಂದು ತೊಗೊಂಬಂದು ನಮ್ಮ ಓನರ್ ಮನೆ ಹತ್ರ ಹಾಕಿದ್ದೀನಿ ಗಾಡಿನ. ಸೊ ನೋಡೋಣ ಇವಾಗ ಡ್ಯೂಟಿ ಆನ್ ಮಾಡ್ಕೊಳ್ಳೋಣ. ಸೋಮವಾರ ಇವತ್ತು ಚೆನ್ನಾಗಿ ಬೀಳ್ಬೋದು ಡ್ಯೂಟಿ. ಆ್ಯಕ್ಚುಲಿ ಇನ್ಸೆಂಟಿವ್ ಕೊಟ್ಟವನೆ, ಬಟ್ ಜಾಸ್ತಿ ಕೊಟ್ಟವನು, ಮೂವತ್ತು ಟ್ರಿಪ್ ಹೊಡಿಯೋಕ್ಕಾಗ್ತಿಲ್ಲ. ನೋಡೋಣ. ಮೊನ್ನೆನೂ ಅಷ್ಟೇ ಶನಿವಾರ ಜಾಸ್ತಿ ಹೊಡೆದಿಲ್ಲ, ಹದಿನಾರು ಟ್ರಿಪ್ಪು ಹದಿನೇಳು ಟ್ರಿಪ್ಪು ಹೊಡೆದಿದ್ದೀನಿ. ರೀಚಾರ್ಜ್ ಮಾಡಬೇಕು, ರೀಚಾರ್ಜ್ ಮಾಡಿಲ್ಲ ನೋಡಿದ್ದು ತೊಗೊಳ್ಳೋದೇ ಇಲ್ಲ ಇದು. ಏನು ಭಯಂಕರ ಮಳೆ ಗೊತ್ತಾ ನೈಟು, ಅದಕ್ಕೆ ನೈಟೆಲ್ಲ ಮಳೆಯಲ್ಲೇ ನೆನೀತದೆ ಅಂದ್ಬಿಟ್ಟು ಗಾಡಿ ತೊಗೊಂಬಂದು ಇಲ್ಲಿ ಹಾಕಿದ್ದೀನಿ. ಸೊ ಆನ್ ಮಾಡಿದ್ದೀನಿ ಡ್ಯೂಟಿ. ಓಲಾ ಆನ್ ಮಾಡಿಬಿಡೋಣ. ಓಲಾ ಆನ್ ಮಾಡಿದೆ, ನಮ್ಮ ಹತ್ರ ಆನ್ ಮಾಡೋಣ, ಆನ್ ಮಾಡಿಬಿಡೋಣ, ನೋಡೋಣ, ಬಂದರೆ ಬರಲಿ, ಇಲ್ಲಾಂದರೆ ಇಲ್ಲ. ಫಸ್ಟು ಟೀ ಕುಡಿಬೇಕೆಲ್ಲಾದರೂ ಹೋಗಿ, ಚಳಿ ಆಗ್ತೈತೆ. ಸೊ ಬನ್ನಿ ಆಯಿತು, ಸಿಗೋಣ ಮತ್ತೆ, ಟೀ ಕುಡ್ಕೊಂಡು ಸಿಗ್ತೀನಿ. ಆರ್ ವಿ ಕಾಲೇಜಿಂದ ಹೊಡ್ಕೊಂಬಂದೆ. ಆರ್ ವಿ ಕಾಲೇಜಿಂದ ಇದು ಯಾವುದಿದು ಯಾವುದಂತ ಗೊತ್ತಿಲ್ಲ, ಮುನ್ನೂರ ಎಂಬತ್ತು ರೂಪಾಯಿ ಹೊಡ್ಕೊಂಬಂದಿದ್ದೀನಿ. ಮತ್ತು ಇವಾಗ ಶಿವಾಜಿನಗರ ಬಿದ್ದಿದೆ ಇಲ್ಲಿಂದ, ಶಿಲ್ಪ ಅಂತ ಯಾರೋ ಗೊತ್ತಿಲ್ಲ. ಸೊ ನೋಡೋಣ, ಪರವಾಗಿಲ್ಲ, ಫಸ್ಟ್ ಬಾಡಿಗೆನೇ ಲಾಂಗ್ ಬಾಡಿಗೆ ಹೊಡ್ಕೊಂಬಂದಿದ್ದೀನಿ ಇವತ್ತು. ಸೊ ಮತ್ತು ಈ ಬಾಡಿಗೆ ಮುಗಿಸ್ಬಿಟ್ಟು ಸಿಗೋಣ ಬನ್ನಿ ಆಯಿತು. ಸೊ ಇವಾಗ ಶಿವಾಜಿನಗರ ಹೊಡ್ಕೊಂಡು ಹೋಗ್ಬೇಕು ಅನ್ಕೊಂಡಲ್ಲ, ಅದು ಕ್ಯಾನ್ಸಲ್ ಮಾಡಿಬಿಟ್ರು. ಅರ್ಧ ದಾರಿಗೆ ಹೋಗಿದ್ದೀನಿ, ಕ್ಯಾನ್ಸಲ್ ಮಾಡಿದರು. ಏನಂತ ಗೊತ್ತಿಲ್ಲ, ಯಾಕೆ ಬುಕ್ ಮಾಡ್ತಾರೋ ಏನಂತ ಕ್ಯಾನ್ಸಲ್ ಮಾಡ್ತಾರೋ ಒಂದು ಗೊತ್ತಾಗ್ತಿಲ್ಲ. ಸೊ ನೋಡೋಣ ಇವಾಗ ಯಾವ್ದಾದ್ರು ಬೀಳುತ್ತಾ ಅಂತ, ಯಾವ್ದಾದ್ರು ಬಿದ್ದರೆ ಹೊಡ್ಕೊಂಡು ಹೋಗ್ಬೇಕು. ಸಿಟಿ ಕಡೆ ಬಿದ್ದಿದ್ರೆ ಚೆನ್ನಾಗಿರೋದು ಯಾವ್ದಾದ್ರು. ಕಾಯೋಣ. ಇವಾಗ ಡ್ಯೂಟಿ ಬೀಳುತ್ತೆ ಬೆಳಗ್ಗೆ ಟೈಮು, ಪೀಕ್ ಅವರ್ ಇದು. ಯಾವುದು ಈ ವೇಸ್ಟ್ ಬಾಡಿಗೆ ಇದೆಲ್ಲ, ಯಾವುದು ಬೀಳ್ತಾ ಇಲ್ವಲ್ಲ ಗುರು. ಇತ್ತು ಯಾವುದೋ ಹೊಡ್ಕೊಂಡೆ. ಸೊ ಸಿಗೋಣ ಮತ್ತೆ, ಎಲ್ಲ ಆಫ್ ಮಾಡಿಬಿಡ್ತೀನಿ.
ಪೇಷನ್ಸೇ ಇಲ್ಲ ಜನಗಳಿಗೆ, ಹೋಗೋ ಗಂಟ ಅಷ್ಟು ಅರ್ಜೆಂಟಾಗಿ ಕ್ಯಾನ್ಸಲ್ ಮಾಡಿಬಿಡ್ತಾರೆ. ಸರಿ ಗೈಸ್, ಆಯ್ತು, ಸಿಗೋಣ ಮತ್ತೆ. ಈ ಬಾಡಿಗೆ ಹೊಡ್ಕೊಂಡು ಸಿಗ್ತೀನಿ. ಸೊ ಗೈಸ್, ಅಲ್ಲಿಂದ ಹೊಡ್ಕೊಂಬಂದೆ ನೋಡಿ, ಹತ್ತು ಕಿಲೋಮೀಟ್ರು ನೂರ ಎಪ್ಪತ್ತೇಳು ರೂಪಾಯಿ ಕೊಟ್ಟವನೆ ರ್ಯಾಪಿಡೋದವನು. ಮಂತ್ರಿ ಮಾಲು ಮಂತ್ರಿ ಮಾಲ್ಗೆ ಹೊಡ್ಕೊಂಬಂದಿದ್ದೀನಿ. ಈ ಟೈಮ್ ಬಂದು ಎಂಟೂವರೆ ಆಗಿದೆ. ಇವಾಗ ಯಾವುದು ಬೀಳಲ್ಲ ಇಲ್ಲಿ ಮಾಲ್ ಹತ್ರ. ಮೆಜೆಸ್ಟಿಕ್ ಬಸ್ ಸ್ಟಾಪ್ಗೆ ಹೋಗ್ಬಿಡೋಣ ಇವಾಗ. ಬಸ್ ಸ್ಟಾಪ್ಗೆ ಹೋದರೆ ಅಲ್ಲಿಂದ ಯಾವುದಾದ್ರೂ ಬೀಳುತ್ತೆ. ಇವಾಗ ಬೆಳಗ್ಗೆ ಟೈಮ್ ಅಲ್ವಾ, ಬೀಳುತ್ತೆ. ಇದೇನಿದು ಪ್ರಾಸೆಸಿಂಗ್ ಇಷ್ಟೊತ್ತು ತೋರಿಸ್ತೈತೆ. ಹೊಟ್ಟೆ ಹಸಿತೈತೆ, ಊಟ ಬೇರೆ ಮಾಡ್ಬೇಕು, ನಾಷ್ಟ ಎಲ್ಲಾದರೂ. ಇದು ಅವಾಗವಾಗ ಇದೊಂದು ರಾಮಾಯಣ ಆಗುತ್ತೆ ಇದು. ಮತ್ತು ತಿರ್ಗಾ ಹಂಗೆ ಬಂತು. ಹಾಂ, ಬಂತು, ಇವಾಗ ಬಂತು ನೋಡಿ. ಸೊ ಇಲ್ಲಿ ಮಾಲ್ ಹತ್ರ ಯಾವುದು ಬೀಳಲ್ಲ, ಮೆಜೆಸ್ಟಿಕ್ ಬಸ್ ಸ್ಟಾಪ್ಗೆ ಹೋಗ್ಬಿಡ್ತೀನಿ ಇಲ್ಲಿಂದ. ಸರಿ ಆಯ್ತು, ಸಿಗ್ತೀನಿ ಮತ್ತೆ ಅಲ್ಲಿ. ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನಿಂದ ಕೊಡಿಗೆಹಳ್ಳಿಗೆ ಹೊಡ್ಕೊಂಬಂದೆ ಇನ್ನೂರ ಅರವತ್ನಾಲ್ಕು. ಮತ್ತು ಇವಾಗ ಇಲ್ಲಿಂದ ಮತ್ತೆ ತಿರ್ಗಾ ಮೆಜೆಸ್ಟಿಕ್ಕೇ ಬಿದ್ದಿದೆ. ಕಾಯ್ತಾ ಇದ್ದೀನಿ, ಮೆಸೇಜ್ ಮಾಡೋಣ ನೋಡೋಣ ಏನಂತಾರೆ ಕಸ್ಟಮರು. ಮಾಡಿದೆ, ಪರವಾಗಿಲ್ಲ. ಹಾಗೆ ಡ್ರಾಪ್ ಆಗಿದ ತಕ್ಷಣ ಡ್ರಾಪ್ ಡ್ಯೂಟಿ ಬೀಳ್ತೈತೆ. ಈ ಥರ ಬಿದ್ದರೆ ಪರವಾಗಿಲ್ಲ. ಸೊ ನೋಡೋಣ, ಆಯ್ತು, ಮತ್ತೆ ಸಿಗ್ತೀನಿ ಮೆಜೆಸ್ಟಿಕ್ಕಲ್ಲಿ. Anandrao circle I D B bank ಹತ್ರ ಬಂದಿದ್ದೀನಿ. ಎಷ್ಟು ಕೊಟ್ಟವನಂದರೆ ಇಲ್ಲಿ ನೋಡಿ, ಇನ್ನೂರ ಅರವತ್ತೆಂಟು. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಹೆಬ್ಬಾಳ ರೋಡು ಫುಲ್ traffic. ಒಂದು ಅವರ್ ಬಂದಿದ್ದೀನಿ, ಬರೀ ಹನ್ನೆರಡು ಕಿಲೋಮೀಟ್ರು. ಸೊ ಇವಾಗ ನೋಡೋಣ ಇಲ್ಲಿಂದ ಎಲ್ಲಿಗೆ ಬೀಳುತ್ತಾ ಅಂತ. ತಿರ್ಗಾ ಇನ್ನೊಂದು ಬಾಡಿಗೆ ಹೊಡ್ಕೊಂಬಂದೆ ಮೆಜೆಸ್ಟಿಕ್ಕಿಂದ ಇಂದಿರಾನಗರ, ಇನ್ನೂರೈವತ್ತು ರೂಪಾಯಿ. ಸೊ ನೋಡೋಣ, ಇವಾಗ ಟೈಮ್ ಬಂದು ಹನ್ನೊಂದು ಗಂಟೆ ಆಯಿತು. ಇನ್ಮೇಲೆ ಸ್ವಲ್ಪ ಬಾಡಿಗೆಗಳು ಕಮ್ಮಿ ಆಗುತ್ತೆ. ಸೊ ಕಾಯೋಣ, ಪರವಾಗಿಲ್ಲ. ರ್ಯಾಪಿಡೋದಲ್ಲಿ ಚೆನ್ನಾಗಿ ಆಗೈತೆ ಇವತ್ತು.
जब भी मैंने
ಯಾವುದು ಬರೋದು ಆನ್ ಮಾಡ್ಕೊಳ್ಳೋಣ, ಇಲ್ಲ ಯಾವುದಾದ್ರೂ ಸಿಕ್ಕಿದ್ರೆ ಹೊಡ್ಕೊಂಡು ಹೋಗೋಣ. ಇವತ್ತೆಲ್ಲ ಲಾಂಗ್ ಬಾಡಿಗೆನೇ ಹೊಡೆದಿದ್ದೀನಿ, ಯಾವುದು ಲೋಕಲ್ ಬಾಡಿಗೆ ಒಂದು ಹೊಡೆದಿಲ್ಲ. ಊಬರಲ್ಲಿ ಒಂದು ಬಾಡಿಗೆನೂ ಮಾಡಿಲ್ಲ ಇನ್ನು.
ये फर्स्ट ये यहाँ से ये
ಸೊ ಬನ್ನಿ ಆಯಿತು, ಮತ್ತೆ ಸಿಗೋಣ.
मेन मेन रोड पे ना।
M G road.
क्योंकि ये मेरे रास्ते में पड़ता है, मेरा एक बार और ऑडिट भी हो जाएगा। मैं अपने
ಊಬರಲ್ಲಿ ಫಸ್ಟ್ ಬಾಡಿಗೆ ಹೊಡೆದಿರೋದು ಇವತ್ತು. ಮಲ್ಲೇಶ್ವರಂ ಮೈನ್ ರೋಡಲ್ಲಿ ದೇವಸ್ಥಾನ, ಸಾಯಿಬಾಬಾ ದೇವಸ್ಥಾನ ರೋಡು. ಸಾಯಿಬಾಬಾ ದೇವಸ್ಥಾನ ಮುಂದೆನೇ ನಿಂತಿದ್ದೀನಿ ನೋಡಿ. ಎಷ್ಟು ಕೊಡ್ತಾನೋ ನೋಡೋಣ. ಸೇಮ್ ಕೊಟ್ಟ. ಸೊ ಸಿಗೋಣ ಮತ್ತೆ. ಏನಿದು ಮತ್ತೆ ಸೆಲ್ಫಿಗೆ ಬಂತು ಇದು. ಅವಾಗ ಅವಾಗ ಸೆಲ್ಫಿಗೆ ಬೇರೆ ತೆಗಿಬೇಕು. ಆಯಿತು. ಸೊ ಮತ್ತೆ ಇವಾಗ ತಿರುಗಿ ಎಲ್ಲ ಆನ್ ಮಾಡೋಣ. ದೇವಸ್ಥಾನ ಬಟ್ ಬೀಳ್ಬೋದು ಬಾಡಿಗೆ ಇವಾಗ. ದೇವಸ್ಥಾನಕ್ಕೆ ಬಂದವರು ಅವರು ಇವರು ಇರ್ತಾರೆ, ನೋಡೋಣ. ಟೈಮ್ ಬೇರೆ ಆಯ್ತು, ಹನ್ನೆರಡು ಗಂಟೆ ಆಯಿತು. ಎಲ್ಲಾದರೂ ಊಟ ಮಾಡ್ಕೋಣ ಫಸ್ಟ್. ಹಂಗೆ ಊಬರಲ್ಲಿ ಹೊಡ್ಕೊಂಬಂದೆ ನೂರ ಮೂರು ರೂಪಾಯಿ. ಎಲ್ಲಿದ್ದೀನಿ ಅಂದರೆ ಸ್ಯಾಟಲೈಟ್ ಬಸ್ ಸ್ಟಾಪು. ಸೊ ಇವಾಗ ನಮ್ಮ ಫ್ರೆಂಡ್ ಬರ್ತಾವ್ರೆ, ಅವರಿಂದ ಹೋಗ್ಬೇಕು. ಇನ್ಮೇಲೆ ಡ್ಯೂಟಿ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ. ಅಲ್ಲಿ ನೋಡಿ K S R T C bus ಬರ್ತಾ ಇದೆ ನೋಡಿ ಸ್ಯಾಟಲೈಟ್ ಬಸ್ ಸ್ಟಾಪಿಂದ. ಸೊ ನೋಡೋಣ, ಮತ್ತೆ ಸಾಯಂಕಾಲ ಸಿಗ್ತೀನಿ. ಡ್ಯೂಟಿ ಮಾಡಿಲ್ಲ ಅಂದರೆ, ಡ್ಯೂಟಿ ಮಾಡಿದ್ರೆ ಮತ್ತೆ ತಿರ್ಗಾ ನೆಕ್ಸ್ಟ್ ಬಾಡಿಗೆಗೆ ಸಿಗ್ತೀನಿ. ಆ ಕಡೆ ಫುಲ್ ಜಾಮ್ ಆಗ್ಬಿಟ್ಟಿದೆ road.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that, spitting slow.
So S, ನಿನ್ನೆ ಅದು ತೋರ್ಸೋಕ್ಕಾಗಿಲ್ಲ ಅಮೌಂಟ್ ಎಷ್ಟಾಗಿದೆ ಏನಂತ. ಲೇಟಾಗೋಯ್ತು ಮನೆಗೆ ಬರೋಕ್ಕೆ, ಅದು ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಅದಕ್ಕೆ ಇವಾಗ ಚೆಕ್ ಮಾಡಿಬಿಟ್ಟು ಎಲ್ಲ ವೀಡಿಯೋ ಮಾಡಿಬಿಟ್ಟು ರೆಡಿ ಮಾಡಿ ಹಾಕಿರೋದು.
ಎಷ್ಟಾಗಿದೆ ಅಂದ್ಬಿಟ್ಟು ನಿನ್ನೆ ನೋಡಿ ಚೆಕ್ ಮಾಡಬೇಕಾಗಿತ್ತು ಬಂದಮೇಲೆ, ಇಲ್ಲ ಅಲ್ಲಾದರೆ ಚೆಕ್ ಮಾಡಿದರೆ ಸರಿಯಾಗಿರೋದು. ಸಾವಿರದ ಏಳ್ನೂರ ಎಷ್ಟು ಏಳ್ನೂರಪ್ಪ, ಸಾವಿರದ ಏಳ್ನೂರ ಎಂಟು ರೂಪಾಯಿ, ಏಳ್ನೂರ ಐವತ್ತೆಂಟು ರೂಪಾಯಿ ಅನ್ನೋ ಚಿಲ್ಲರೆ ಆಗೈತೆ. ಸೊ ಮುಗಿಸ್ತೀನಿ ಇಲ್ಲಿಗೆ ವಿಡಿಯೋ, ಮತ್ತು ನಾಳೆ ಸಿಗ್ತೀನಿ, ಕ್ಲೀನಾಗಿ ಮಾಡ್ತೀನಿ ನಾಳೆದು.